ನಮಸ್ತೆ friends, welcome to my channel Staircase to Spices. ಇವತ್ತು ನಾನು ಪುನರ್ಪುಳಿಯ ಒಣಗಿದ ಸಿಪ್ಪೆಯಿಂದ ಎರಡು ರೀತಿಯ ಜ್ಯೂಸ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೇನೆ. ಪುನರ್ಪುಳಿಯ ಜ್ಯೂಸು ದೇಹಕ್ಕೆ ತುಂಬ ತಂಪು, ಪಿತ್ತಕ್ಕೂ ಕೂಡ ಇದು ಬಹಳ ಒಳ್ಳೆಯ ಜ್ಯೂಸು. ಈ ಜ್ಯೂಸನ್ನು ಕುಡಿದರೆ ಗ್ಯಾಸ್ಟ್ರಿಕ್ ಕೂಡ ಕಡಿಮೆ ಆಗ್ತದೆ. ಮೊದಲಿಗೆ ಈ ಪುನರ್ಪುಳಿಯ ಸಿಪ್ಪೆಯನ್ನು ಒಂದ್ಸಲ ನಾವು ತೊಳ್ಕೊಳ್ಳೋಣ, ಯಾಕಂದರೆ ಇದರಲ್ಲಿ ಡಸ್ಟ್ ಎಲ್ಲ ಜಾಸ್ತಿ ಇರ್ತದೆ. ಹೊರಗಡೆ ಬಿಸಿಲಿಗೆ ಹಾಕಿ ಒಣಗಿಸೋದ್ರಿಂದ ಇದಕ್ಕೆ ಡಸ್ಟ್ ಎಲ್ಲ ಅಂಟಿಕೊಂಡಿರ್ತದೆ. ಅದಕ್ಕೋಸ್ಕರ ಒಂದ್ಸಲ ನಾವು ಇದನ್ನು ಕ್ಲೀನ್ ಮಾಡೋಣ. ಈ ನೀರನ್ನು ಚೆಲ್ಲಿ ಇದಕ್ಕೊಂದು ಫ್ರೆಶ್ ನೀರನ್ನು ನಾವು ಹಾಕ್ಕೊಳ್ಳೋಣ. ನಾನೀಗ ಪುನರ್ಪುಳಿ ಸಿಪ್ಪೆಯನ್ನು ಬೇರೊಂದು ಪಾತ್ರೆಗೆ ಹಾಕ್ಕೊಂಡು ಕುದಿಸಿ ಆರಿಸಿದ ಒಂದು ಗ್ಲಾಸ್ ನೀರನ್ನು ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ನಾನು ಓವರ್ ನೈಟ್ ಸೋಕ್ ಮಾಡ್ತೇನೆ. ಇದು ಕಾಮಕಸ್ತೂರಿ ಬೀಜ, ಇದನ್ನು ಕೂಡ ನಾನು ನೀರಲ್ಲಿ ಹಾಕಿ ಅರಳಲು ಬಿಡ್ತಾ ಇದ್ದೇನೆ. ಇದಕ್ಕೊಂದು ಅರ್ಧ ಗ್ಲಾಸ್ ನೀರನ್ನು ಹಾಕಿ ನಾನು ಇಡ್ತೇನೆ. ಈಗ ನಾವು ತೆಗೆದು ನೋಡೋಣ. ಪುನರ್ಪುಳಿ ಸಿಪ್ಪೆ ನೋಡಿ ನೀರಲ್ಲಿ ಚೆನ್ನಾಗಿ ಕಲರ್ ಬಿಟ್ಕೊಂಡಿದೆ. ಇದನ್ನೀಗ ನಾನೊಂದು ಗ್ಲಾಸಿಗೆ ಫಿಲ್ಟರ್ ಮಾಡ್ತೇನೆ. ಇದರಲ್ಲಿ ಒಂದು ಗ್ಲಾಸು ಕೋಕಂ ರಸ ಇದೆ. ಇದರಿಂದ ನಾನು ಎರಡು ಗ್ಲಾಸ್ ಶರ್ಬತ್ ಮಾಡ್ತೇನೆ. ಹಾಗಾಗಿ ಈ ಕೋಕಂ ರಸವನ್ನು ನಾನು ಎರಡು ಗ್ಲಾಸಿಗೆ ಈಕ್ವಲ್ ಆಗಿ ಶೇರ್ ಮಾಡ್ತೇನೆ. ಅರ್ಧ ಗ್ಲಾಸ್ ಕೋಕಂ ರಸ ಮತ್ತು ಅರ್ಧ ಗ್ಲಾಸು ನೀರನ್ನು ಹಾಕಿ ಒಂದೊಂದು ಗ್ಲಾಸ್ ಮಾಡಿಡ್ತೇನೆ. ಈಗ ಒಂದು ಗ್ಲಾಸಿಗೆ ನಾನು ಎರಡೂವರೆ ಸ್ಪೂನು ಸಕ್ಕರೆ ಹಾಕ್ಕೊಳ್ತಾ ಇದ್ದೇನೆ. ನಂತರ ಎರಡು ಗ್ಲಾಸಿಗೆ ಕಾಮಕಸ್ತೂರಿ ಬೀಜವನ್ನು ನಾನು ಹಾಕ್ಕೊಳ್ತಾ ಇದ್ದೇನೆ. ಇದು ಚೆನ್ನಾಗಿ ಅರಳಿದೆ. ಈಗ ಕಾಮಕಸ್ತೂರಿ ಬೀಜ ಕೂಡ ದೇಹದ ಉಷ್ಣಾಂಶವನ್ನು ಕಡಿಮೆ ಮಾಡ್ತದೆ ಮತ್ತು ವೆಯ್ಟ್ ಲಾಸಿಗೆ ಕೂಡ ಇದು ಬಹಳ ಒಳ್ಳೆಯದು. ಈಗ ಸಕ್ಕರೆ ಹಾಕಿದ ಗ್ಲಾಸಿಗೆ ಕಾಲು ಸ್ಪೂನಷ್ಟು ಜೀರಾ ಪೌಡರನ್ನು ಹಾಕ್ಕೊಳ್ತೇನೆ. ಇನ್ನು ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡೋಣ. ಪುನರ್ಪುಳಿ ರಸದ ಜೊತೆ ನಾವು ಜೀರಾ ಪೌಡರ್ ಹಾಕೋದ್ರಿಂದ ಈ ಬೇಸಿಗೆಗೆ ದೇಹಕ್ಕೆ ತುಂಬ ತಂಪನ್ನು ನೀಡ್ತದೆ ಇದು. ಈಗ ಪುನರ್ಪುಳಿ ಮತ್ತು ಜೀರಾದ ಜ್ಯೂಸ್ ಈಗ ರೆಡಿಯಾಗಿದೆ. ಇಂತಹ ಜ್ಯೂಸನ್ನು ನಾವು ಸಮ್ಮರ್ ಸೀಸನಲ್ಲಿ ಕುಡಿದರೆ ದಿನವಿಡೀ ನಾವು ಉಲ್ಲಾಸದಿಂದ ಇರ್ತೇವೆ. ಈಗ ಇನ್ನೊಂದು ಗ್ಲಾಸಿಗೆ ನಾನು ಒಂದು ಸ್ಪೂನು ಶುಂಠಿ ರಸವನ್ನು ಹಾಕ್ತಾ ಇದ್ದೇನೆ. ವಾಮಿಟಿಂಗ್, ಪಿತ್ತ ಮತ್ತು ತಲೆ ಸುತ್ತು ಇರುವಾಗ ನಾವು ಈ ಶುಂಠಿ ರಸವನ್ನು ಹಾಕಿ ಕುಡಿದರೆ ಬಹಳ ಒಳ್ಳೆಯದು. ಅದೇ ರೀತಿ ಜೀರ್ಣಶಕ್ತಿಗೂ ಕೂಡ ಬಹಳ ಒಳ್ಳೆಯದು. ಸಮ್ಮರ್ ಸೀಸನಲ್ಲಿ ಜೀರ್ಣಶಕ್ತಿ ಕಮ್ಮಿ, ಆವಾಗ ಈ ಶುಂಠಿ ರಸವನ್ನು ಹಾಕಿ ಈ ರೀತಿ ಜ್ಯೂಸು ಕುಡಿದರೆ ತುಂಬ ಒಳ್ಳೆಯದಾಗ್ತದೆ. ಈ ಜ್ಯೂಸಿಗೆ ಕಾಲು ಸ್ಪೂನ್ನಷ್ಟು ನಾನು ಪೆಪ್ಪರ್ ಪೌಡರ್ ಹಾಕ್ಕೊಳ್ತಾ ಇದ್ದೇನೆ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಇನ್ನು ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಈಗ ಪುನರ್ಪುಳಿಯಿಂದ ಎರಡು ರೀತಿಯ ಜ್ಯೂಸ್ ಈಗ ರೆಡಿಯಾಗಿದೆ. ಪುನರ್ಪುಳಿ ಜ್ಯೂಸ್ ವೆಯ್ಟ್ ಲಾಸಿಗೂ ಕೂಡ ಬಹಳ ಒಳ್ಳೆಯದು. ಈಗ ಪುನರ್ಪುಳಿಯ ಒಣಗಿದ ಸಿಪ್ಪೆಯಿಂದ ಎರಡು ರೀತಿಯ ಹೆಲ್ದಿ ಡ್ರಿಂಕ್ ಈಗ ರೆಡಿಯಾಗಿದೆ. ನೀವು ಕೂಡ ಈ ಹೆಲ್ದಿ ಡ್ರಿಂಕನ್ನು ಮನೆಯಲ್ಲಿ ಮಾಡಿ ಕುಡೀರಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ನಮ್ಮ ನಿಮ್ಮ ಭೇಟಿ ಮುಂದಿನ ಹೊಸ ವಿಡಿಯೋದೊಂದಿಗೆ. Thank you, bye, take care.